ಅಂತೂ ಇಂತೂ ಭಾಷಣ ಬಿಟ್ಕೊಟ್ರಿ ವೇದಿಕೆ ಮೇಲೆ ಆಶೀಲರಾಗಿರ್ತಾ ಸಂಘದ ಅಧ್ಯಕ್ಷರು ಹಾಗೂ ನನ್ನ ಗುರುಗಳು ಗೋಪಾಲ ರೆಡ್ಡಿ ಸಾರು ನನ್ನ ಪ್ರೀತಿಯ ನಾನು ಇದೇ ಸೋದ್ರಿ ಬಡ್ಡಿ ಚಂದ್ರಕ್ ನೋವು ಆಗ ರಬಲ್ ಸ್ಟಾರ್ ಅಂತ ನಾನು ಹೆಸರು ಇಡ್ತೀನಿ ಅವ್ರಿಗೆ ಅವ್ರು ನೋಡ್ರೆ ನನ್ಗೆ ಭಯ ಜಾಸ್ತಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ಮೀಟ್ ಮಾಡ್ದೆ ಕತ್ಲಲ್ಲಿ ಮೀಟ್ ಮಾಡ್ದೆ ನಾನು ಕುಟುಂಬದ ಮುಂಜಿಕೆ ಏನು ಸ್ವಲ್ಪ ನೋಡ ಯಪ್ಪ ಅಂತಂದೆ ನೇರವಾಗಿ ಮಾತಾಡ್ತಾರೆ ಗಂಟಾ ಸ್ವಲ್ಪ ಭಾರಿ ಇಷ್ಟ ನನಗೆ ಅವರು ಬಟ್ ಗೊತ್ತಿಲ್ಲ ಅಷ್ಟೇ ನಾನು ತುಂಬಾ ಇಷ್ಟ ಇಷ್ಟಪಡುವಂಥ ವ್ಯಕ್ತಿ ಗಂಟಾ ಸ್ವಲ್ಪ ಈಗ ಫ್ರೀ ಆಗಿದ್ದಾರೆ ಹೇಗ್ ಬೇಕಾದ ನಾವು ಯೂಸ್ ಮಾಡ್ಕೊಂಬ ಚೆನ್ನಾಗಿ ಈಗ ಗ್ರೇಡ್ ಆಗಿದ್ದಾರೆ ಈಗ ಈಗ ನಮ್ಮ ಸತ್ಯಣ್ಣ ನಾವು ಹೇಳಂಗಿಲ್ಲ ಬಹುಶಃ ದಾನವಸ್ ಶೂರು ಕಾರಣ ಅಂದ್ರೆ ಇವ್ರಿಗೆ ಅಂತ ಗೊತ್ತಿಲ್ಲ ಅದಲ್ಲ ಸೊ ನಮ್ಮ ಜಿಲ್ಲೆ ಬಂದಿರ್ತಕ್ಕಂಥ ನಮ್ಮ ಪಕ್ಕದ ಊರವರು ಅಣ್ಣವರು ಇವಾಗ ನಮ್ಮ ಮುನರತ್ತಮೋಡು ಆಕ್ಟಿವ್ ಪರ್ಸನ್ ಮುನರತ್ತಮಣ ಅದೇ ಓಕೆ ಎಲ್ಲ ನನ್ನ ಪೂಜ್ಯ ಪೂಜ್ಯ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಇದ್ದೀರಿ ಬಹುಶಃ ನಿಮ್ಮ ಹತ್ರ ಸಿಗ್ದಂಗೆ ನಮ್ಗೆ ಇನ್ಫಾರ್ಮೇಶನ್ ಎಲ್ಲೂ ಸಿಗಲ್ಲ ಮಾಹಿತಿ ಲೀಪ್ ಮಾಡೋದು ಏನು ಮಾಡ್ಬೇಕು ನನಗೆ ಡಿಪಾರ್ಟ್ಮೆಂಟ್ ಅಲ್ಲಿ ಅದಕ್ಕೊಂದು ಟಾಸ್ಕ್ ಇದು ನನಗೆ ನಿಮ್ಮಿಂದ ನನಗೆ ಕೆಲವು ಮಾಹಿತಿಗಳನ್ನ ನಿಮ್ಮಿಂದ ಕಲಿಬೇಕು ನಾನು ಏನೇನು ಅಂತ ಕಲಿಬೇಕು ಇನ್ನು ಆರು ತಿಂಗಳಾಗಿದೆ ಅಷ್ಟೆ ನಾನು ಬಹುಶಃ ಇನ್ನು ನನ್ನ ಲರ್ನರ್ ನಾನು ಇನ್ನು ಶಾಸಕನಾಗಿ ನನ್ನ ಲರ್ನರ್ ಎಲ್ಲರೂ ಬಂದು ನಾನು ಏನಂತಾರೆ ಜನಪ್ರಿಯ ಶಾಸಕ ಅಂತ ಒಂದು ವರ್ಷ ಆದ್ಮೇಲೆ ಹೇಳಬೇಕು ನೀವು ಜನಪ್ರಿಯನ ಇನ್ನು ಶಾಸಕರ ಅಂತ ಓಕೆ ನಾನು ಸ್ವಲ್ಪ ನೇರವಾಗಿ ಮಾತಾಡ್ತೀನಿ ನಾನು ಸ್ವಲ್ಪ ನೇರವಾಗಿ ಮಾತಾಡ್ತೀನಿ ಕೆಲವ್ರಿಗೆ ಅದು ಆಗುದಿಲ್ಲ ಯಾಕೆಂತಂದ್ರೆ ನೇರ ನೋಡಿ ಯಾರು ಮಾತಾಡ್ತಾರೋ ಒಟ್ಟೇಲಿ ಏನಿರಲ್ಲ ಅಲ್ಲೇ ಇಟ್ಕೊಂಡು ಹೋಗ್ತಾ ಇರ್ತದೆ ಅಲ್ಲೇ ಲಾಟ್ರೆ ಅಲ್ಲೇ ಬಹುಮಾನ ಬಹುಶಃ ಹೋಗತಕ್ಕಂತ ಪರಿಸ್ಥಿತಿ ಇವತ್ತು ನಾನಿಲ್ಲ ಒಂದೊಂದು ನಾನು ಹೇಳ್ತೀನಿ ನಾನು ಹೇತಕ್ಕಾಗಿ ರಾಜಕಾರಣಕ್ಕೆ ಬಂದೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ ಬಂದಾದ್ಮೇಲೆ ಸೋತ ಅನ್ನೋ ಗೊತ್ತಾಯ್ತು ನಾನು ರಾಜಕಾರಣಕ್ಕೆ ನಾನು ಏನಕ್ಕೆ ಬಂದೆ ಯಾವ ರೀತಿ ಸಿಕ್ಕಾಕಂಡೆ ಅಂತ ಆಮೇಲೆ ಭವಿಷ್ಯ ನನ್ನ ಯಾಕೆ ಮುಳುಗಾಗಲ ಆ ದೇವ್ರ ನನ್ನ ಕರ್ಕೊಂಡ್ ಬಂದ್ರು ಅಂತ ಲೇಟಾ ನನ್ನ ಕೇಳ್ಕೊಂಡೆ ಬಹುಶಃ ಒಂದು ಕೆಲವೇ ದಿವ್ಸದ ಬಂದು ಕೆಲವೇ ಅಂತರದಿಂದ ನಾನು ಸೋತ್ರುವೆ ನನಗ್ ಗೊತ್ತಾಯ್ತು ನಾವು ಭತ್ತ ಹಾಕಿದ್ರೆ ರಾಗಿ ಬರಲ್ಲ ರಾಗಿ ಹಾಕಿದ್ರೆ ರಾಗಿನೇ ಬರ್ತದೆ ಆಕಕ್ಕಿಂತ ಮುಂಚೆ ಯೋಚನೆ ಮಾಡ್ಬೇಕು ರಾಗಿ ಹಾಕ್ಬೇಕು ಭತ್ತ ಹಾಕ್ಬೇಕಂತ ಹೇಳಿ ತಿನ್ನೋದ್ ನಾವೇ ಮೋಸ ಹಾಕ್ಬೇಕಾ ಒಳ್ಳೇದ್ ಹಾಕ್ಬೇಕಾ ನಾವ್ ಹಾಕ್ಬೇಕು ಹೌತಾನೆ ನಾವ್ ಆಕಕ್ಕಿಂತ ಮುಂಚೆ ಯೋಚನೆ ಮಾಡ್ಬೇಕು ಏನ್ ಹಾಕ್ಬೇಕು ಅಂತ ಸಿಕ್ಕಿದ್ ವಾಪಸ್ ನಮಗೆ ಬರ್ತದೆ ಕರ್ಮಾನ ನಮಗೆ ವಾಪಸ್ ಬರ್ತದೆ ಬಹುಶಃ ಮೂರು ಸಾವಿರ ಓಟಿಂದ ನಾನು ಅವತ್ತು ಸೋತೆ ಬಹುಶಃ ಅಂದಿನಿಂದ ನಾನು ಬಿಡಲಿಲ್ಲ ನಿಮ್ಮನ್ನು ಬಟ್ ನಾನು ಸರ್ವಿಸ್ ಮಾಡ್ಕೊಂಡೇ ಬಂದೆ ಭವಿಷ್ಯ ನಾನು ಅಂದ್ಕೊಂಡಿದ್ದೀರ ಸತ್ಯ ಹೇಳ್ತೀನಿ ಬಹುಶಃ ಒಂದು ಎಪ್ಪತ್ತು ಎಪ್ಪತ್ತೆರಡು ಸಾವಿರ ಓಟ್ ನನಗೆ ಬರ್ಬೋದು ಅಂದ್ಕೊಂಡೆ ನನ್ನ ಕ್ಯಾಲ್ಕುಲೇಷನ್ ಪರವಾಗಿ ಒಂದು ಎಪ್ಪತ್ತೆರಡು ಎಪ್ಪತ್ತ್ಮೂರು ಸಾವಿರ ಓಟ್ ನನಗೆ ಬರ್ಬೋದು ಅಂದ್ಕೊಂಡೆ ಸೊ ಪ್ರಮೀಶ್ ನಾನು ಹೇಳಿಬಾರ್ದು ನಾನು ದಿಗ್ಬಂಧ ಆಗ್ಬಿಟ್ಟೆ ಅವತ್ತು ತೊಂಬತ್ತೈದು ಸಾವಿರ ಓಟ್ ಇತಿಹಾಸದಲ್ಲಿ ಮುಳುಭಾಗಲ್ಲಿ ಯಾರೂ ತಗೊಂಡಿಲ್ಲ ಇಡೀ ಜಿಲ್ಲೆ ಯಾರೂ ತಗೊಂಡಿಲ್ಲ ಅಷ್ಟು ಜನ ಇಷ್ಟಪಟ್ಟು ಒಂದು ಲಕ್ಷ ಅರವತ್ತೈದು ಸಾವಿರ ಓಟಲ್ಲಿ ತೊಂಬತ್ತೈದು ಸಾವಿರ ತೊಂಬತ್ತೇಳು ಸಾವಿರ ವೋಟ್ ನನ್ಗೆ ಹಾಕಿದ್ದಾರೆ ಅವಾಗ ಗೊತ್ತಾಯ್ತು ನಾನು ಹಾಕಿದ್ ನನಗೆ ವಾಪಸ್ ಬರುತ್ತೆ ಅಂತ ನಾನು ಹಾಕಿದ್ದು ನನಗೆ ವಾಪಸ್ ಬರುತ್ತೆ ಅಂತ ಸೊ ಅಂತ ಒಂದು ನನ್ನ ನಾಡು ನನ್ನ ಹೆಮ್ಮೆಯಿಂದ ಹೇಳ್ಕೊಂತೀನಿ ಸೆಷನ್ ಹೆಮ್ಮೆಯಿಂದ ಮಾತಾಡ್ತೀನಿ ನಂದು ನಿನ್ ಯಾವ್ದು ಮುಳುಬಾಗಲ್ಲ ಅಂತ ಹೇಳ್ತೀನಿ ಯಾಕೆ ಹೇಳಿ ನನ್ನ ತಲೆ ಎತ್ತಿ ನಾನು ಮಾತಾಡ್ತೀನಿ ಆಯ್ತಲ್ವಾ ಮುಳುಬಾಗಲ ಯಾಕೇಳಿ ನಮ್ಮಿಂದೇನೆ ಹೋಗ್ಬೇಕು ಮೂಡ್ಲ ಕಿರಣ ಮೂಡ್ಲ ಬಾಗಲು ಎಲ್ಲಾನು ಆಯ್ತಲ್ವಾ ಅಂತ ಹೆಮ್ಮೆಯ ನಾಡು ಬಹುಶಃ ಇನ್ನೂ ಅರ್ಧ ಬುಕ್ ಓದಿದೆಯ ಕರ್ನಾಟಕ ಇತಿಹಾಸದಲ್ಲಿ ಮುಳುಬಾಗಲ್ ಬಗ್ಗೆ ಎಷ್ಟು ಇತಿಹಾಸ ಪರಂಪರೆ ಇದೆ ಅಂತಂದ್ರೆ ನಾನು ಇನ್ನೂ ಇವು ಇಂಥ ಊರಪ್ಪ ಇದು ಎಂತ ಊರಿಗೆ ಬಗ್ ಅಂತ ನಾನು ಕರ್ಕೊಂಬಂದಿಟ್ಟವನಪ್ಪಾ ಅಂತ ಬಹುಶಃ ನಿಮಗೆ ಗೊತ್ತಿರ್ಲಿ ತಾವುಗಳು ನೀವೊಂದು ಮಾತು ಹೇಳಿದ್ರಿ ಅವಾಗಲೇ ಪದೇ ಪದೇ ಇದು ಕೇಳಿಲ್ಲ ಬಟ್ ನಾನೇ ಹೇಳ್ತೀನಿ ನಾನು ಅವತ್ತು ಬಸ್ಗಳ ಅವತ್ತು ವರ್ಷಕ್ಕೆ ಮಾತ್ರ ಅಲ್ಲ ಪ್ರತಿ ವರ್ಷನು ಪ್ರತಿ ವರ್ಷ ಕೂಡ ನೀವು ನಿಮ್ಮ ಶೈಕ್ಷಣಿಕ ಪ್ರವಾಸವನ್ನ ನಾನು ಇರೋ ತನಕ ನಿಮ್ಗೆ ನೆರವೇರಿಸ್ಕೊಡ್ತೀನಿ ಅದಂತೂ ಮಾತಾಡ್ತೀನಿ ಓಕೆ ಇವತ್ತಿಗೆ ಮುನ್ನೂರ ತೊಂಬತ್ತೊಂದು ಬಸ್ ಆಯ್ತು ಇಲ್ಲಿ ಮುಳಬಾಗಲ್ ತಾಲೂಕಲ್ಲಿ ಓಮ್ ಶಕ್ತಿ ಅಂತ ಸಾಕತ್ ಜನ ನನ್ನ ಬಗ್ಗೆ ಟೀಕೆ ಮಾಡಿದ್ರು ವಿಡಿಯೋ ಯಾಕೆ ಹೇಳಿ ಸಾಕಷ್ಟು ಜನ ಟೀಕೆ ಮಾಡಿದ್ರು ಬಟ್ ನಾನು ವಸಂತ ಬಸ್ನಾಗ ನಾನು ಇಲ್ಲ ಇವತ್ತು ನನ್ನ ಪರಿಸ್ಥಿತಿ ನನಗೆ ಗೊತ್ತಿರ್ತದೆ ಬಟ್ ಆದ್ರೂ ಕೊಟ್ಟಿರ್ತಕ್ಕಂಥ ಮಾತು ಯಾವತ್ತು ನಾನು ತಪ್ತೀನಿ ಮುಳುವಾಗ್ಲಲ್ಲಿ ಇವತ್ತು ಅವತ್ತು ಈ ಮುಳಬಾಗ ನಾನು ಕೊನೆ ಆಗ್ತೀನಿ ನಮ್ಮ ಕೊಟ್ಟಿರ್ತಕ್ಕಂಥ ಮಾತು ಯಾವತ್ತು ನಾನು ತಪ್ಪು ಅಂತ ವ್ಯಕ್ತಿ ನಾನು ಅಲ್ಲ ಬಹುಶಃ ನಾನು ಏನಾದರೂ ತಪ್ಪುಗಳಾಗಿದ್ರೆ ತಿದ್ದು ಅಂತ ಹಕ್ಕು ನೀವ್ ತಗೊಳ್ಳಿ ಒಬ್ಬ ಮಗನಾಗಿ ಶಾಸಕನಾಗಲ್ಲ ಒಬ್ಬ ಮಗನಾಗಿ ತಿದ್ದು ಅಂತ ಹಕ್ಕು ನೀವು ತಗೊಳ್ಳಿ ಯಾಕಂದ್ರೆ ಎಲ್ಲಾ ಡಿಪಾರ್ಟ್ಮೆಂಟ್ ಅಂದ್ರೂ ನುರಿತ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ಮೇಧಾವಿಗಳಿಗೆ ಕೂತಿದ್ದೀರಾ ಬಹುಶಃ ನಾನು ತಪ್ಪು ನಡೆದ್ರೆ ತಪ್ಪು ದಾರಿಲಿ ಹೋದ್ರೆ ನಾನು ತಿದ್ದು ಅವಕಾಶವನ್ನು ತಗೊಳ್ಳಿ ತಗೊಳ್ಳಿ ನೀವು ತಿದ್ದಿಲ್ಲ ಅಂತಂದ್ರೆ ನನ್ನನ್ನ ನನ್ನನ್ನು ಆಡ್ಕೊಳ್ತಕ್ಕಂಥ ಸಮಾಜ ಹುಟ್ಟುತ್ತೆ ಹೌದಲ್ಲ ನಿಮ್ಮ ಮಕ್ಕಳು ಯಾವ ರೀತಿ ನೀವು ತಿಂತೀರಿ ಆ ಹಕ್ಕನ್ನು ಕೊಡ್ತಾ ಇದ್ದೀನಿ ನಾನು ನೇರವಾಗಿ ನನಗೆ ಹೇಳಿ ಈ ದಾರಿಯಲ್ಲಿ ಹೋಗ್ತೀನಿ ತಪ್ಪು ಅಂತೇಳಿ ಆ ದಾರಿ ಹೋಗುದಿಲ್ಲ ವರ್ಷ ಆ ಒಂದು ಇದನ್ನ ತಗೊಳ್ಳಿ ಒಂದು ವರ್ಷಕ್ಕೆ ಒಂದ್ ಎರಡು ಸರಿ ಮೂರು ಸರಿ ನಾವೆಲ್ಲ ಸೇರಿ ಮೀಟ್ ಆಗತಕ್ಕಂತ ಒಂದು ಕಾರ್ಯಕ್ರಮವನ್ನು ಇಟ್ಕೊಳ್ಳೋಣ ಒಂದು ಕಾರ್ಯಕ್ರಮ ಇಟ್ಕೊಳ್ಳೋಣ ಸೊ ದಯವಿಟ್ಟು ತಪ್ಪು ಮಾಡಿ ನಾನು ಒಂದು ವಿಷಯನ ಪ್ರಸ್ತಾಪ ಮಾಡ್ತೀನಿ ಈಗಾಗಲೇ ನನಗೆ ಮನವಿಯನ್ನೇ ಕೊಟ್ಟಿದ್ದೀರಿ ಎರಡು ಮನವಿಯನ್ನ ನನ್ನ ಫೆಬ್ರವರಿ ಹದಿನಾರನೇ ತಾರೀಕು ಸೆಷನ್ ಹಾಕಂತೀನಿ ನಾನು ಅದು ಕೂಗ್ತೀನಿ ಅಲ್ಲಿ ಸೆಷನ್ ಅಲ್ಲಿ ಈ ಪಾಯಿಂಟ್ ಹಾಕೊಂಡು ಸರ್ಕಾರ ಗಮನಕ್ಕೆ ತರಲಿಕ್ಕೆ ನೈಂಟಿ ನೈನ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ನಾನು ಫೈಟ್ ಮಾಡ್ತೀನಿ ಆದ್ರೂ ಮನೆ ಶಿವಮೊಗ್ಗದಲ್ಲಿ ಒಂದು ಉದ್ಘಾಟನೆಗೆ ಹೋಗಿದ್ದೆ ಲಾಸ್ಟ್ ವರ್ಷನ್ ನನಗೆ ನಮ್ಮ ಫ್ರೆಂಡ್ ಅವರ ತಂದೆ ಉದ್ಘಾಟನೆ ಕರೆದ್ರು ಅಲ್ಲಿ ಒಂದು ಉದ್ಘಾಟನೆ ಮಾಡ್ಬೇಕಾದ್ರೆ ಒಂದು ಟ್ರಸ್ಟ್ ಮಾಡ್ಕೊಂಡು ಅವರು ಒಂದು ಕ್ಲಬ್ ಮಾಡ್ಕೊಂಡಿದ್ದಾರೆ ಒಂದು ಕ್ಲಬ್ ಮಾಡ್ಕೊಂಡಿದ್ದಾರೆ ನಾವು ಏನ್ ಹೇಳ್ತೀವಿ ನಮ್ಮಷ್ಟು ನಾವೇ ಅನ್ಕೊಂಡು ನಾವು ನಿವೃತ್ತರು ನಾವು ನಿವೃತ್ತರು ಅಂತ ನೋ ಟುಡೇ ಸ್ಟಾರ್ಟ್ ಆಗ್ತದೆ ಜೀವನ ನನಗೆ ಪ್ರತಿ ವರ್ಷ ಇವತ್ತು ಹೊಸಾದ್ ನನಗಷ್ಟೇ ಇವತ್ತು ನಿಮ್ಗೆ ಹೊಸದು ಇಷ್ಟೇ ನಿಮಗೆ ನಾನು ನೀವು ಎಷ್ಟು ಜನ ಇದ್ದೀರಿ ನುರಿತ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ಎಲ್ಲ ಮೇಧಾವಳಿ ಸೇರ್ಕೊಂಡಿದ್ದೀರಿ ನೀವೆಲ್ಲ ಸೇರ್ಕೊಂಡು ಒಂದು ಸೊಸೈಟಿ ಮಾಡಿಕೊಡಿ ಒಂದು ಸೊಸೈಟಿ ಮಾಡಿಕೊಡಿ ಸ್ಮಾಲ್ ಸೊಸೈಟಿ ನಮ್ಮ ತಾಲೂಕಿಂದ ಒಂದು ಸೈ ನಿವೃತ್ತ ನೌಕರ ಸಂಘದ ಒಂದು ಸೊಸೈಟಿ ಮಾಡಿಕೊಡಿ ಅಲ್ಲಿಂದ ನಾವು ಸ್ಟಾರ್ಟ್ ಪ್ರಾರಂಭ ಮಾಡೋಣ ಜೀವನ ಮೂರು ವರ್ಷದಲ್ಲಿ ಆ ಸೊಸೈಟಿನ ದೊಡ್ಡ ಮಟ್ಟಕ್ಕೆ ಹೋಗ್ಲಿಕ್ಕೆ ನಾನು ಒಂದು ಅವಕಾಶವನ್ನು ನಾನು ಮಾಡಿಕೊಡ್ತೀನಿ ನಮ್ಗೆ ಯಾರಿಗೆ ಏನೇ ಹೆಚ್ಚು ಕಡಿಮೆ ಆದ್ರೂ ನಮ್ಮ ಸೊಸೈಟಿಯಿಂದಾನೇ ನಾವು ಅದನ್ನ ಮಾಡ್ಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡೋಣ ನಾವು ಒಂದು ಮುಂದೆ ಮದುವೆ ಆಗಿರ್ಬೋದು ಒಂದು ಮನೆ ಆಗಿರ್ಬೋದು ಇನ್ನೊಂದಿರ್ಬೋದು ಶವ ಸಂಸ್ಕಾರ ಇರ್ಬೋದು ಎಲ್ಲವನ್ನು ಸೊಸೈಟಿಯಿಂದ ದಾನವನ್ನು ಇದೆ ಅದ್ರಲ್ಲಿ ಅದನ್ನ ನಾವು ಒಂದು ಅವಕಾಶವನ್ನು ಕೂತ್ಕೊಂಡು ಮಾಡ್ಕೊಂಡು ಒಂದು ಪದಾಧಿಕಾರಿ ಆಯ್ಕೆ ಮಾಡ್ಕೊಂಡು ಅದ್ರ ಬಗ್ಗೆ ಒಂದು ಡೆವಲಪ್ ಮಾಡ್ಲಿಕ್ಕೆ ಒಂದು ಅವಕಾಶವನ್ನು ಮಾಡ್ಕೊಳ್ಳೋಣ ಅದಕ್ಕೆ ಏನೇನ್ ಬೇಕೋ ಎಲ್ಲ ವ್ಯವಸ್ಥೆ ನಾನೇ ಮಾಡ್ಕೊಡ್ತೀನಿ ನೀವೇ ನೀವು ನಿವಾಸವನ್ನ ಕೇಳಿದ್ರಿ ನಾನು ಹಂಡ್ರೆಡ್ ಪರ್ಸೆಂಟ್ ನಿವೇಶವನ್ನು ನಾನು ಮಾಡ್ಕೊಡ್ತೀನಿ ಇದೇ ವರ್ಷದಲ್ಲಿ ನಾನು ಮಾರ್ಚ್ ಒಳಗಡೆ ನಿಮಗೆ ನಾನು ಮಾಡ್ಕೊಡ್ತೀನಿ ಬಟ್ ಆದ್ರೆ ಅದು ಕಟ್ಲಿಕ್ಕೆ ಎಲ್ಲೆಲ್ಲಿ ಫಂಡ್ ತರಬೇಕು ಹೇಗೆ ತರಬೇಕು ಅನ್ನೋದನ್ನ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಒಳ್ಳೆ ನೌಕರ ಭವನ ಕಟ್ಟಲಿಕ್ಕೆ ನಾನು ಇವತ್ತು ಆಶ್ವಾಸನೆ ಕೊಡ್ತಿದ್ನ ಮಾತು ಕೊಟ್ಟೋಗ್ತಾ ಇದೀನಿ ನಾನು ಮಾತು ಕೊಟ್ಟೋಗ್ತಾ ಇದ್ದೀನಿ ಒಳ್ಳೆ ಭವನ ಕಟ್ಟಲಿಕ್ಕೆ ನಾನು ಅದನ್ನ ಎಷ್ಟು ಶತ ಪ್ರಯತ್ನ ಮಾಡಿ ಅದನ್ನ ನಾನು ಇದೇ ವರ್ಷದಲ್ಲಿ ಅದೇ ಹೇಳಿದೆ ಮಾಡ್ಕೊಳ್ಳೋಣ ಅದು ಮಾಡ್ಕೊಳ್ಳೋಣ ಈಗಾಗಲೇ ನನಗೆ ಒಂದು ಕೊಟ್ಟಿದ್ದಾರೆ ಅದನ್ನು ಈಗಾಗಲೇ ಒಂದು ಎಂಟು ದಿವಸ ಒಳಗಡೆ ಕಾರ್ಯಕ್ರಮ ನಾನು ಅದು ಮುಗಿಸ್ಕೊಡ್ತೀನಿ ಏಟ್ ದಿವಸ ಒಳಗಡೆ ಮುಗಿಸ್ಕೊಡ್ತೀನಿ ಅದನ್ನ ಸೊ ಅದರಿಂದ ಇವತ್ತಿನ ಈ ಒಂದು ಸೌಭಾಗ್ಯಕ್ಕೆ ನನ್ನ ಕರೆದು ನಮ್ಮ ತತ್ತಣ್ಣ ಹೇಳಬೇಕು ಇತ್ತೀಚೆಗೆ ನೋಡ್ತಾ ತುಂಬಾ ಸಮಾಜ ಸೇವೆ ಮಾಡ್ತಿದ್ದಾರೆ ಈಗ ನಮ್ಮ ಅಕ್ಕ ಚಂದ್ರಕ್ಕ ಅವರು ತುಂಬಾ ನನ್ನ ಹೊಣಾಟಿಗ್ಳು ನನ್ನ ನನ್ನ ಫ್ಯಾಮಿಲಿ ಮೆಂಬರ್ ಅಂತ ಹೇಳ್ಬೋದು ಅವ್ರ ಮನೇಲಿ ಏನೇ ಫಂಕ್ಷನ್ ಆದರೂ ಕೂಡ ಬಹುಶಃ ನನಗೆ ಫಸ್ಟ್ ಕರೆ ಬಂದು ನನ್ನ ರಿಸರ್ಟ್ ಕೇಳ್ತಾರೆ ಆ ಒಂದು ಸ್ಥಾನವನ್ನ ಮುಳಬಾಗ್ಲೇ ನಾನು ತಗೊಂಡಿದ್ದೀನಿ ಬಹುಶಃ ಬಹುಶಃ ಶಾಸಕನಾಗ್ಬೋದು ಯಾರು ಬೇಕಾದ್ರೆ ಶಾಸನ ಆಗ್ಬಿಡ್ಬೋದು ಅವರು ಪ್ರೀತಿ ವಸ್ಕರ ತುಂಬಿರ್ತಕ್ಕಂಥ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಸೊ ಅದು ಭವಿಷ್ಯ ನಾನು ಇಲ್ಲಿ ಪಡ್ಕೊಂಡಿದ್ದೀನಿ ನಾನು ಯಾವತ್ತೊಂದು ಮಾತಾಡ್ತೀನಿ ಮೂರು ವಿಚಾರದಲ್ಲಿ ಪಡಬೇಡಿ ಒಂದು ಹಳೆ ಬಟ್ಟೆ ಬಗ್ಗೆ ಯಾವತ್ತು ಅಳೆ ಬಟ್ಟೆ ಬಗ್ಗೆ ನಾಚ ಪಡಕ್ಕೆ ಹೋಗ್ಬೇಡಿ ಏನ್ ಹೇಳಿ ಅಯ್ಯೋ ಒಂದು ಅಳೆಬಟ್ಟೆ ಹಾಕಿದ್ದೀನಿ ಅಂತ ಮುತ್ಸದಿ ಅಯ್ಯೋ ವಯಸ್ಸಾಗ್ಬಿಟ್ರೆ ನಾಶ ಪಡಕ್ಕೆ ಹೋಗ್ಬೇಡಿ ನಿಮ್ಮಂತ ಒಂದು ಇರ್ತಕ್ಕಂಥ ಆ ಒಂದು ಇದೆಯಲ್ಲ ನಿಮ್ಮ ಸೇವೆ ಇದೆಯಲ್ಲ ಬಹುಶಃ ಅದನ್ನ ಮಾಡ್ಲಿಕ್ಕೆ ಆಗೋದಿಲ್ಲ ಸೊ ಈ ತರ ಒಂದು ಕಾರ್ಯಕ್ರಮಕ್ಕೆ ನನ್ನ ಕರೆದು ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಇನ್ನೂ ಟೈಮ್ ಇದ್ರೆ ತುಂಬಾ ನಾನು ಮಾತಾಡ್ಬೇಕನ್ನು ಬಂದೆ ನಾನು ಬೇರೆ ಕಾರ್ಯಕ್ರಮ ಮಾಡ್ಬೇಕಾಗಿದೆ ನಾನು ಯಾವತ್ತೂ ಸದಾ ನಿಮ್ಮ ಜೊತೆ ಇರ್ತೀನಿ ಸದಾ ನಿಮ್ಮ ಜೊತೆ ಇರ್ತೀನಿ ನನಗೆ ಸಿಕ್ಸ್ ಮಂತ್ಸ್ ಒಂದ್ಸರಿ ಸಿಗ್ಲಿಕ್ಕೆ ನನಗೆ ದಯವಿಟ್ಟು ಅವಕಾಶವನ್ನು ಮಾಡಿಕೊಡಿ ಯಾಕಂತಂದ್ರೆ ನಿಮ್ಮ ಹತ್ರ ಇರ್ತಕ್ಕಂಥ ಇನ್ಫಾರ್ಮೇಶನ್ ಇದೆಯಲ್ಲ ನಿಮ್ಮ ನನಗೆ ಗೈಡೆನ್ಸ್ ಕೊಡೋದು ತುಂಬ ಎಲ್ಲೋದು ಸಿಗಲ್ಲ ಶಾಸಕನಾಗ್ಬಿಟ್ಟಿದ್ದೀನಿ ಇವ್ರು ಮಾತು ಕೇಳಬೇಕೆಲ್ಲ ಗೊತ್ತಿಲ್ಲ ಗೊತ್ತಿಲ್ಲ ಹಂಡ್ರೆಡ್ ಪರ್ಸೆಂಟ್ ನೀವು ನನ್ಗೆ ಕಲಿಸ್ತೀರಾ ಆ ಒಂದು ಇದನ್ನ ನೀವು ತಗೊಂತೀರಾ ಅಂತ ಹೇಳ್ತಾ ಬಹುಶಃ ಮುಂದಿನ ಐದು ವರ್ಷ ಏನು ಇನ್ನೂ ಅವಕಾಶವನ್ನಿದೆ ಬಹುಶಃ ನಿಮ್ಮೆಲ್ಲರ ಪ್ರೀತಿ ಕಳಿಸಕ್ಕೆ ನಾನು ಶತಪ್ರಯತ್ನವನ್ನು ಮಾಡ್ತೀನಿ ನಾನು ಪ್ರತಿ ವರ್ಷ ನಾನು ಕೊಟ್ಟಿರ್ತಕ್ಕಂಥ ಮಾತನ್ನ ನಾನು ಇದು ಮಾಡ್ತೀನಿ ಬಹುಶಃ ಮೊನ್ನೆ ಕೇಳಿದ್ರು ಮೊನ್ನೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಕೇಳಿದ್ರು ನನ್ನ ಅಲ್ಲಯ್ಯ ಐವತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ಪ್ರಶ್ನೆ ಹಾಕಿ ಅಂತ ಪ್ರಶ್ನೆ ಹಾಕಿದ್ಯಾ ನೀನು ಎಲ್ಲ ಡಿಪಾರ್ಟ್ಮೆಂಟ್ಗೂ ವಿತ್ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೂ ಪ್ರಶ್ನೆ ಮಾಡಿದ್ದೀನಿ ನಾನು ಶಾಸಕನಾಗಿ ನಾನು ಹಕ್ಕೋದು ಶಾಸಕನಾಗಿ ನನಕ್ಕೂ ಯಾವ ಸರ್ಕಾರ ಇದೆ ಅನ್ನೋ ಮುಖ್ಯ ಅಲ್ಲ ನಾವು ಹೇಗೆ ನಡ್ಸ್ಕೊಂತೀವನ ಮುಖ್ಯ ಆಗ್ತಾರೆ ಅದಲ್ವಾ ಬಹುಶಃ ನಲವತ್ತೇಳು ಪ್ರಶ್ನೆಗಳು ಹೇಗಿದ್ವು ಅಂತಂದ್ರೆ ಬಹುಶಃ ಅದ್ರ ಬಗ್ಗೆ ಮೂರು ದಿವ್ಸ ನಾಲ್ಕು ದಿವಸ ಅಧಿಕಾರಿಗಳಿಗೆ ಕೆಲಸ ಮಾಡಿದ್ರು ಅವರೇ ಫೋನ್ ಮಾಡಿ ಕೇಳ್ತಾರೆ ಸರ್ ನಿಮ್ಗೆಲ್ಲ ಇನ್ಫಾರ್ಮೇಶನ್ ಹೆಂಗ್ ಸಿಕ್ತು ಅಂತ ಸಾಲ ಕಾಪ್ರೆ ಸರ್ ಹೆಂಗ್ ಸಿಕ್ತು ಇನ್ಫಾರ್ಮೇಶನ್ ಸೊ ಭವಿಷ್ಯ ಅದನ್ನ ಕಲ್ಕೊಳ್ಳೋಕೆ ಸತ ಪ್ರಯತ್ನ ಮಾಡ್ತಿದ್ದೀನಿ ಇನ್ನು ನೀವು ನನ್ನ ಜೊತೆಗೂರ್ಬಿಟ್ರೆ ಇನ್ನೂ ಸಕರಾಗಿರ್ತದೆ ಇನ್ಫಾರ್ಮೇಶನ್ ಸಕರಾಗಿದೆ ಯಾಕಂದ್ರೆ ನೀವೆಲ್ಲ ಇನ್ಫಾರ್ಮರ್ ನೀವು ಒಳ್ಳೆ ಮಾಹಿತಿ ಕೊಡ್ತೀರಾ ಅಂತ ಹೇಳ್ತಾ ಎಲ್ಲ ನನ್ನ ನಿವೃತ್ತ ಯಂಗ್ಸ್ಟರ್ ನೌಕರಿಗೆ ನನ್ಗೆ ವಯಸ್ಸಾಗಿದೆ ಅಂತ ಯಾವತ್ತು ಯಾರು ಹೇಳ್ಕೊಳಕ್ ಹೋಗ್ಬೇಡಿ ಅದು ನಂಗೆ ನಾಚಿಕೆ ಆಗ್ತದೆ ಅದಲ್ವಾ ನಮ್ಗೆ ವಯಸ್ಸಾಗಿದೆ ಅಂತ ಹೇಳ್ಕೊಳಕ್ ಹೋಗ್ಬೇಡಿ ಈಗಾಗ್ಲೇ ಕ್ರೀಡಾಂಗಣವನ್ನ ನವೀಕರಣ ಮಾಡ್ಲಿಕ್ಕೆ ಅತ್ಯಮುತ್ತವಾದ ಲೈಟಿಂಗ್ಸ್ ಹಾಕಿ ಡೇ ಅಂಡ್ ನೈಟ್ ಸ್ಟೇಡಿಯಂ ಮಾಡ್ಲಿಕ್ಕೆ ವರ್ಕ್ ಸ್ಟಾರ್ಟ್ ಮಾಡ್ತಾ ಇದೀವಿ ಈಗಾಗಲೇ ನಾಳೆ ಗುರುವಾರ ದಿನ ಇಂದಿರಾ ಕ್ಯಾಂಟೀನ್ ಒಂದು ಅಪ್ರೂವಲ್ ತಂದಿದೀವಿ ನಾಳೆ ಗುರುವಾರ ದಿನ ಸ್ಟಾರ್ಟ್ ಮಾಡ್ತಾ ಇದೀವಿ ಶೌಚಾಲಯಗಳು ಒಂದು ಆರು ಶೌಚಾಲಯ ಇಡೀ ಎಲ್ಲ ಕಡೆ ಶೌಚಾಲಯ ಮಾಡ್ಲಿಕ್ಕೆ ಹೆಣ್ಮಕ್ಳಿಗೆ ಒಂದು ಪಿಂಕ್ ಬಹುಶಃ ಹೆಣ್ಮಕ್ಳಿಗೆ ಹೋಗ್ಲಿಕ್ಕೆ ಒಂದು ಪಿಂಕ್ ವ್ಯವಸ್ಥೆಯನ್ನ ಮಾಡಿದೀವಿ ನಾಲ್ಕು ಕಡೆ ಒಂದು ಅದ್ಭುತವಾಗಿರ್ತಕ್ಕಂಥ ಪಾರ್ಕ್ ನ ಇದ್ ಮಾಡ್ತಾ ಇದೀವಿ ಸೊ ಕೋರ್ಟ್ ಇಂದ ಅಪ್ ಟು ಕೆಜೆ ರೋಡ್ ತನಕ ಒಂದು ಡಬಲ್ ರೋಡ್ ಮಾಡಿ ಒಂದು ಡಿಸೈನ್ ಸೈಟಿಂಗ್ಸ್ ನ ಆಲ್ರೆಡಿ ವರ್ಕ್ ಸ್ಟಾರ್ಟ್ ಮಾಡ್ಲಿಕ್ಕೆ ನಾನು ಅವಕಾಶ ಮಾಡ್ಕೊಟ್ಟಿದೀನಿ ಈಗಾಗಲೇ ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಮತ್ತೆ ಹಳ್ಳ ಎಂಟ್ರೆನ್ಸ್ ಅಲ್ಲಿ ದೇವರ ನಾಡು ಮುಳುಭಾಗಲು ಬನ್ನಿ ಅಂತ ಒಂದು ದೊಡ್ಡ ಬೋರ್ಡ್ ಅಂದ್ರೆ ಬರೀ ಕಬ್ಬಿಣದಲ್ಲೇ ಮಾಡಿಸಿ ಒಂದು ನಮ್ಮ ವಿಶಿಷ್ಟವಾದ ನಮ್ಮ ವೈಭವೀಕರಣವನ್ನ ಅದನ್ನ ಪ್ರದರ್ಶನ ಮಾಡ್ಲಿಕ್ಕೆ ನಾನು ಗುದ್ಲಿ ಪೂಜೆ ಬುಧವಾರ ಮಾಡ್ತಾ ಇದ್ದೀನಿ ನಂದೇ ಅನ್ನತಕ್ಕಂಥ ಕನಸು ಮುಳುಭಾಗ್ಲು ಇಟ್ಕೊಂಡಿದ್ದೀನಿ ಅದ್ ನೆರವೇರಿಸಿ ಹೋಗ್ತೀನಿ ಅಂತ ನಾನು ನಿಮ್ಗೆ ಭಾಷೆ ಕೊಡ್ತಾ ಇದ್ದೀನಿ ಯಾಕಂದ್ರೆ ನನ್ನ ಹತ್ರ ಒಂದೊಂದು ಉದ್ದೇಶ ಇಲ್ಲ ರಿಬ್ಬನ್ ಕಟ್ ಮಾಡಿ ಪೇಪರ್ಗೆ ಹಾಕೋ ಅಭ್ಯಾಸ ನನಗಿಲ್ಲ ಅದು ಮಾಡಬಾರ್ದು ನನಗೆ ರಿಬ್ಬನ್ ಕಟ್ ಮಾಡಿ ಪೇಪರ್ಗೆ ಹಾಕಿಸ್ಕೊಳ್ಳೋ ಅಭ್ಯಾಸ ನನಗೆ ಇಲ್ಲ ಸಾಕಷ್ಟು ಜನ ಸ್ನೇಹಿತರು ಕೇಳ್ತಾರೆ ನೀನ್ ಪಬ್ಲಿಶಿಟಿ ಮಾಡ್ಕೊಳ್ಳಲ್ಲ ಅಂತ ಅದೇನಾಗುತ್ತೆ ಅಂತಂದ್ರೆ ಆ ಪಬ್ಲಿಸಿಟಿ ಮಾಡ್ಕೊಂಡು ಉತ್ತರ ಕುಮಾರ್ ನೋಡಿಬಿಡ್ತೀನಿ ಪಬ್ಲಿಶ ಮಾಡ್ಕೊಂಡು ಉತ್ತರಕೋಮ ನಾವು ಬಿಡ್ತೀನಿ ಅದಲ್ವಾ ಬಹುಶಃ ಕರ್ಣ ಹೇಳ್ತಾನೆ ಶ್ರೀಕೃಷ್ಣ ಕೊಡ್ಬೇಕಾದ್ರೆ ಚಂಬು ಸೋಲ್ಸ್ಬೇಕಂತ ಬರ್ತಾನೆ ಯಾರು ಶ್ರೀಕೃಷ್ಣ ಕರ್ಣನ ಸ್ನಾನ ಮಾಡ್ಬೇಕಾದ್ರೆ ಇದೇ ರೈಟ್ ಟೈಮ್ ಬಂದ್ಬಿಟ್ಟು ಏನ್ ಮಾಡ್ತಾರೆ ಶ್ರೀ ಏನಂತಂದ್ರೆ ಬಟ್ಟೆ ಸುತ್ಕೊಳ್ಳಲ್ಲ ಸ್ನಾನ ಮಾಡ್ಬೇಕಾದ್ರೆ ಬಟ್ಟೆ ಸುತ್ಕೊಳಲ್ಲ ಬಾಳೆಲಿ ಇಟ್ಕೊಡೋದವ್ರು ನಮ್ಮ ನಗ್ನನ ಬಾಳೆಲ್ ಮುಚ್ಕೊಂತಾರೆ ಶ್ರೀಕೃಷ್ಣ ಬ್ರತಾ ಹೇಳ್ತಾನಂತೆ ಬಹುತಾ ಭಿಕ್ಷಾಂದೇಶಿ ಅಂತ ಹೇಳ್ತಾನು ಆಗ ಅವನ್ ಕೈ ಚೆಂಬೆದ್ ಕೊಟ್ಬಿಡ್ತಾನಂತೆ ಬಹುಶಃ ನಿಮ್ ಗೊತ್ತಿಲ್ಲ ಹಿಂದೂ ಸಂಪ್ರದಾಯದಲ್ಲಿ ಎಡಕೈಲಿ ಮಾಡಿದ್ದಾನ ದಾನಲ್ಲ ಸಿ ಹೇಳ್ತಾನೆ ಇವತ್ತು ನಿನ್ ಸೋತೆ ಅಂತ ಹೇಳ್ತಾನೆ ಇಲ್ಲ ನಾನು ಗೆದ್ದೆ ಅಂತ ಕಾರಣ ಹೇಳ್ತಾನೆ ಯಾಕಂದ್ರೆ ಮಾನವನ ಮನಸ್ಸು ಚಂಚಲ ಮನಸ್ಸು ಬಹುಶಃ ನನ್ನ ಮನಸ್ಸು ಇಲ್ಲಿಂದ ಇಲ್ಲಿ ಹೋಗೋ ಬದಲಾಗ್ಬೋದನ್ನ ಅದಕ್ಕೆ ಎಡಕೆಯಲ್ಲಿ ಕೊಟ್ಟೆ ಅಂತ ಹೇಳ್ತಾರೆ ಸೊ ಬಹುಶಃ ನಾವು ಕೊಟ್ಟಿರ್ತಕ್ಕಂಥ ದಾನವನ್ನ ನಾನು ಮಾಡ್ತಕ್ಕಂಥ ಕೆಲಸ ನನ್ನ ಮಾಡಿದೆ ಮಾಡಿದೆ ಅನ್ಕೊಂಡ್ರೆ ಅವನಂಬಿಸಲ್ಲ ಇವತ್ತು ನನ್ನ ಕರ್ತವ್ಯ ಇವತ್ತು ನನ್ನ ರೆಸ್ಪಾನ್ಸ್ ಕೊಡಿ ಇದ್ ನನ್ನ ಡ್ಯೂಟಿ ಶಾಸಕನಾಗಿ ನಿಮ್ ಕೆಲಸ ಮಾಡೋದು ನನ್ ಕೆಲ್ಸ ಅಂಗಂದ್ಬಿಟ್ಟು ಪೇಪರ್ಗಾಸ್ಕೊಳ್ಳೋದು ನನ್ ಕೆಲಸ ಅಲ್ಲ ಅದು ಸೊ ನಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಹಂಡ್ರೆಡ್ ಪರ್ಸೆಂಟ್ ಅದನ್ನ ವ್ಯವಸ್ಥೆ ಮಾಡ್ತಾ ಇದ್ದೀನಿ ನೀವೆಲ್ಲ ಸ್ಪಂದಿಸಿದ್ರೆ ನನಗೆ ಸಾರ್ವಜನಿಕರು ಸ್ಪಂದಿಸಿದ್ರೆ ನನಗೆ ತುಂಬಾ ಅನುಕೂಲವಾಗ್ತದೆ ಅಲ್ಲ ನೀವೆಲ್ಲ ಸಪೋರ್ಟ್ ಮಾಡ್ತೀರಿ ಕೆಲವ್ರು ಏನ್ ಮಾಡ್ತಾರೆ ಕೋಳಿ ಕೊಯ್ತಾರೆ ಪುಕ್ಕ ತಗೊಂಡು ರೋಡ್ ಹಾಕ್ತಾರೆ ಅಲ್ಲ ಬಿಸ್ನೆಸ್ ಮಾಡ್ಕಂತಾರೆ ಅವ್ರಿಗೆ ಗೊತ್ತು ಎಲ್ಲಾನು ಒಂದೇ ಕಮ್ಯುನಿಟಿ ನಾವೆಲ್ಲ ಮಾನವರು ನಾವೆಲ್ಲ ನಾವ್ ಜನ್ರೇ ಕೋಳಿ ಬಿಸ್ನೆಸ್ ಮಾಡ್ತಾರೆ ಅದು ತಕ್ಕ ಪುಕ್ಕ ತಗೊಂಡೋಗಿ ರೋಡ್ ಹಾಕ್ತಾರೆ ಬೆಳಗ್ಗೆ ಹೋಗ್ಬೇಕಾದ್ರೆ ದುರ್ವಾಸನೆ ಅದನ್ನ ಕೇಳಿದ್ರೆ ಶಾಸಕ ಸರಿ ಇಲ್ಲ ಅಂತ ಹೇಳ್ತಾರೆ ಅದಲ್ಲ ನನ್ ಬಂದಕ್ಷ ಮುನ್ನೂರ್ ಮುನ್ನೂರೈವತ್ತು ಟ್ಯಾಕ್ಟ್ರಿ ಬಂದ್ ಮಾಡಿದೆ ಏನಂತ ಬರಳು ದಂದೆ ಇಡೀ ನನ್ನ ಮುಳಬಾಗದ ತಾಲಕ್ಕೆ ಎಷ್ಟು ಗೌರ್ಮೆಂಟ್ ಜಮಿ ಎಲ್ಲ ಕಡೆ ತೋಡ್ ಏನು ಮರಳು ಇದನ್ ಮಾಡಿದಕ್ಕೆ ನನ್ನ ಶಾಸಕರು ಸರಿ ಇಲ್ಲ ಸೊ ನಾವ್ ಏನೇ ಮಾಡ್ಲಿ ಎಲ್ಲ ಗೌರ್ಮೆಂಟ್ ಜಮಿ ಸಿಗುತ್ತೋ ಅಲ್ಲ ಎತ್ಕೊಂಡು ಬೋರ್ಡ್ ಹಾಕೊಳ್ಳೋದು ಸೊ ಮುಂದಿನ ಡೆವಲಪ್ಮೆಂಟ್ ಹಿಂಗಾಗ್ಬೇಕು ಹೇಗಾಗ್ಬೇಕು ನಾವು ಊರ್ ಬಿಟ್ಟು ಆಗ ಹೋಗ್ಲಿಲ್ಲ ಅಂದ್ರೆ ಈ ನಗರ ಹೆಂಗ್ ಉತ್ಬ ಸೊ ಅದಕ್ಕೆ ತಾಲೂಕು ಆಫೀಸ್ ದೊಡ್ಡ ಆಡಳಿತ ಎಲ್ಲಾ ಒಂದೇ ಒಂದಿನ ಸೂರಡಿಯಲ್ಲಿ ಎಲ್ಲಾ ಆಡಳಿತ ಭವನ ಒಂದೇ ಸೂರಡಿಯಲ್ಲಿ ನಮ್ಮ ನಂದ ಪಕ್ಕದಲ್ಲಿ ನಾಲ್ಕು ಎಕರದಲ್ಲಿ ಈಗಾಗಲೇ ಅಪ್ರೋಳಿಗೆ ಗೌರ್ಮೆಂಟ್ ಕಳಿಸಿದ್ವಿ ಸಬ್ರೀಸ್ಟ್ ಆಫೀಸ್ ಕಳಿಸಿದ್ವಿ ಈಗಾಗಲೇ ಒಳ್ಳೆ ಹೈಟೆಕ್ ಆಸ್ಪತ್ರೆ ಮಕ್ಕಳ ಆಸ್ಪತ್ರೆ ದಾರನಹಳ್ಳಿ ದಾರನಹಳ್ಳಿಗೆ ಅಲ್ಲಿಗೆ ಮತ್ತೊಂದು ಹಾಸ್ಪಿಟ್ಲು ನಂಗ್ಲಿಗೆ ವ್ಯವಸ್ಥೆ ಆಗಿದೆ ತಾಯೂರಿಗೆ ವ್ಯವಸ್ಥೆ ಆಗಿದೆ ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಮಾಡಲಿಕ್ಕೆ ಲೆವೆನ್ ವೇ ಕೆವಿ ಇದು ನಮ್ಮ ಕುಲಿಬಂಡೆಗೆ ದೊಡ್ಡ ಮಟ್ಟದಲ್ಲಿ ಒಂದು ಇನ್ನೂರೈವತ್ತು ಸ್ಟೇಷನ್ ದೊಡ್ಡ ಸ್ಟೇಷನ್ ಆಫ್ ಆಗಿದೆ ಸೊ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ನಾನು ಏನು ಸಾಧ್ಯವಾದಷ್ಟು ಇದ್ದೀನಿ ಬಹುಶಃ ನನಗೆ ನೀವು ಸಿಗಲಿಕ್ಕೆ ಒಂದು ಆರು ತಿಂಗಳು ಒಂದ್ಸರಿ ಟ್ರೈ ಮಾಡಿ ಇದಕ್ಕೆ ಮಾತ್ರ ಕರಿಬೇಡಿ ನನ್ನ ನಾನು ಮೀಟ್ ಮಾಡಲಿಕ್ಕೆ ನಿಮ್ಮನ್ನು ಮೀಟ್ ಮಾಡಲಿಕ್ಕೆ ಒಂದು ಆರು ತಿಂಗಳು ಒಂದು ಈ ಕಾರ್ಯಕ್ರಮ ಇಟ್ಕೊಳ್ಳಿ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ನಾನು ಬರಮಾಡಿ ನನಗೆ ಸನ್ಮಾನವನ್ನು ಮಾಡಿ ಈ ಕ್ಯಾಲೆಂಡರ್ ಬಿಡುಗಡೆಯನ್ನು ನನ್ನ ಕೈಲಿ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಹೊಂದಿಸ್ತಾ ನನ್ನ ಮಾತು ಇದ್ದೀನಿ ಎಲ್ರಿಗೂ ಒಳ್ಳೆಯದಾಗುತ್ತೆ